Hello friends, good morning ಎಲ್ರಿಗೂ. Welcome back to my channel J V S C vlogs. ಇವತ್ತು ಶುಕ್ರವಾರ. ನಾನು ಸಿಂಪಲಾಗಿ ಬಾಗಿಲಿಗೆ ಹಾಕಿರುವಂಥ ರಂಗೋಲಿ ಹೊತ್ಸಲಿಗೆ ನಾನು ಇವತ್ತು ಲಕ್ಷ್ಮಿಯ ಪಾದಗಳನ್ನು ಹಾಕಿದ್ದೀನಿ. ಹಾಗೆ ಬರ್ರಿ, ಒಳಗಡೆ ಬರಲಿ. ಈ ರೀತಿ ನಾನು ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿ ಗ್ಯಾಸು ಗ್ಯಾಸಿನ ಕಟ್ಟೆಲ್ಲ ಒರೆಸಿ ಇಟ್ಟಿದ್ದೆ. ಇವತ್ತು ಶುಕ್ರವಾರ ಆಗಿದ್ದರಿಂದ ಬೇಗ ಸ್ನಾನ ಪೂಜೆ ಎಲ್ಲ ಆಗಬೇಕು. ನೋಡ್ರಿ, ಹಣ್ಣು ಹಾಗೇ ಮೆರಿತಾ ಅದಾವ ನಮ್ಮ ಮನೆಯಲ್ಲಿ. ಹೊರಗಡೆಯಿಂದ ನೋಡ್ರಿ ಬಿಸಿಲೆಲ್ಲ ಒಳಗೆ ಬಿದ್ದೈತಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತಿ ವಾತಾವರಣ ಅಂತ. ಎಲ್ಲ ಒಂದು ಉರುಪು ಕ್ಲೀನ್ ಮಾಡಿಕೊಂಡೆ. ಹಾಗೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಮಜ್ಜಿಗೆ ಸಾರು ಮಾಡೋಣ ಅಂತ ಹೇಳಿ ತೊಗರಿ ಬ್ಯಾಳೆ ಮತ್ತು ಅಕ್ಕಿನ ಸ್ವಲ್ಪ ನೆನೆ ಹಾಕಿದೆ. ಹಾಗೆ ಮಸಾಲೆಗೆ ಹಸಿ ಶುಂಠಿ, ಕಾಳುಮೆಣಸು, ಜೀರಿಗೆ ಮತ್ತು ಬೆಳ್ಳುಳ್ಳಿನ ಹಾಕಿಟ್ಕೊಂಡೀನಿ. ಹಾಗೆ ಮಜ್ಜಿಗೆನೂ ನಾನು ಕಡ್ದು ಇಟ್ಕೊಂಡೀನಿ. ಈಗ ಹಸಿ ಮೆಣಸಿನ್ಕಾಯಿನ ಹುರಿತಾ ಇದ್ದೀನಿ. ಇವು ಸ್ವಲ್ಪ ಖಾರ ಅದಾವು ಹಸಿ ಮೆಣಸಿನ್ಕಾಯಿ, ಹಂಗಾಗಿ ಸ್ವಲ್ಪ ಹಾಕಿದ್ದೇನೆ. ಒಂದು ಮೂರು ಮೆಣಸಿನ್ಕಾಯಿ ಅಷ್ಟೇ ಹಾಕೀನಿ. ಇನ್ನೊಂದು ಜಾಸ್ತಿ ಹಾಕಿದ್ರು ಖಾರ, ಇನ್ನೊಂದು ಕಮ್ಮಿ ಹಾಕಿದ್ರು ಖಾರನೇ ಇರಲ್ಲ, ಹಿಂಗಾಗ್ಬಿಡ್ತಾವು. ಹಾಗಾಗಿ ಹಸಿಮೆಣಸಿನ್ಕಾಯಿನ ಹೆಂಗೆ ಬಳಸೋದಪ್ಪ ಈಗ ಬರೋ ಹಸಿಮೆಣಸಿನ್ಕಾಯಿ ಅನ್ನಂಗೆ ಆಗ್ಬಿಡತ್ತಿ. ಹಾಗಾಗಿ ನೋಡ್ರಿ, ಈಗ ಅವನ ಅಕ್ಕಿ ಮತ್ತು ತೊಗರಿಬೇಳೆನ ತೊಳೆದು ನೆನೆ ಹಾಕಬೇಕು. ಇವತ್ತು ತಿಂಡಿಗೆ ಪಡ್ಡು ಅಂತ ಹೇಳಿದ್ನಲ್ಲ, ಅದಕ್ಕೆ ಈರುಳ್ಳಿನ ಸಣ್ಣಗೆ ಹಿಟ್ಟು ಹಿಟ್ಟು ರುಬ್ಬಿಟ್ಟಿದ್ದೆಲ್ಲ ರಾತ್ರಿ, ಸ್ವಲ್ಪ ಸಣ್ಣಗೆ ಅದಕ್ಕೆ ಈರುಳ್ಳಿನ ಹೆಚ್ಚು ಹಾಕಿದೆ. ಹಾಗೆ ಉಪ್ಪು ಸೋಡಾ ಎಲ್ಲ ಹಾಕಿ ಕಲಸಿಟ್ಟೆ. ಈಗ ತಂಡಿ ಸ್ವಲ್ಪ ನಾನು ರಾತ್ರಿನ ಒಂಚೂರು ಮಧ್ಯದಲ್ಲಿ ಉಪ್ಪು ಸೋಡಾ ಹಾಕಿ ಕೈಯಾಡಬಾರ್ದು, ಹಾಗೆ ಮಧ್ಯದಲ್ಲಿ ಹಾಕಿ ಕೈ ಬಿಡಬೇಕಿತ್ತು. ಆ ರೀತಿ ಮಾಡೋಣ ಅಂದ್ಕೊಂಡೆ, ನನಗೆ ನೆನಪು ಹಾರಿಬಿಡುತ್ತೆ ಈ ಸಲ. ಹಾಗಾಗಿ ಬೆಳಗ್ಗೆನೇ ಹಾಕಿದೆ. ಅಷ್ಟೇನು ಹುದುಗಿ ಬಂದಿದ್ದಿಲ್ಲ, ಆದ್ರೆ ಪಡ್ಡು ಮಾತ್ರ ತುಂಬ ಚೆನ್ನಾಗಿ ಬಂದಿದ್ದು. ಮೇಲ್ಗಡೆ ಎಲ್ಲ ಕ್ರಿಸ್ಪಿ ಕ್ರಿಸ್ಪಿಯಾಗಿ, ಒಳಗಡೆ ಸ್ಮೂತಾಗಿ ಹೂವು ಥರ ಚೆನ್ನಾಗಿದ್ದು ಹೂವು ಪಡ್ಡುಗಳು. ಹಾಗೆ ಪಡ್ಡನ್ನು ಹಾಕ್ತಾ ಇದ್ದೀನಿ ಈಗ. ನನ್ನ ಮಗನಿಗೆ ಫಸ್ಟ್ ಹಾಕಿಕೊಟ್ಟೆ. ಹಾಕಿ ಕೊಟ್ಟು ಆಮೇಲೆ ನಾನು ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆ ಮಾಡಿ ಆಮೇಲೆ ನಾನು ತಿಂಡಿ ಹಾಕ ಪಡ್ಡು ಹಾಕ್ಕೊಂಡು ತಿಂದೆ. ನೋಡ್ಬೋದು ಶುಕ್ರವಾರದ ಪೂಜೆ ಹೇಗಾಗಿದೆ ಅಂತ ನೀವು ಕಮೆಂಟ್ ಮಾಡಿ. ಅಕ್ಕಿ ಮತ್ತು ಚೇಂಜ್ ಮಾಡಿ, ನೀರೆಲ್ಲ ಚೇಂಜ್ ಮಾಡಿ ಕಳಸನ ಮತ್ತೆ ನಾವು ತುಂಬಿ ಇಡ್ತೇವೆ ಪ್ರತಿ ಶುಕ್ರವಾರ. ಓಕೆ, ಬಾಳೆಹಣ್ಣನ್ನು ನೈವೇದ್ಯ ಮಾಡಿದ್ದೀನಿ. ಬಾಳೆಹಣ್ಣು ತರಿಸಿಟ್ಕೊಂಡಿರ್ತೀನಿ ಇತ್ತೀಚೆಗೆ. ಹಾಗೆ ನೋಡ್ರಿ, ಕುರತಿ ಬಸವಣ್ಣನಿಗೆ ಏನು ರುದ್ರಾಕ್ಷಿ ಮಾಲೆ ಎಷ್ಟು ಲಕ್ಷಣವಾಗಿ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ ಅಂತ ನನ್ನ ತಲೆಯಾಗ ಬರಲೇ ಇಲ್ಲ ಅವಾಗ. ಹಾಗಾಗಿ ನೋಡ್ರಿ, ಇದು ಕಪ್ಪಿ ಕಪ್ಪಿಂದ ಒಂದು ಲೋಟ ಕತ್ತಿನ ನಾನು ನಿಮ್ಗೆ ಹೇಳ್ತೇನೆ ಅಂತ ಹೇಳಿದ್ದೆ ಹಿಂದಿನ ವ್ಲಾಗಲ್ಲಿ. ಏನಂದರೆ ಮೊನ್ನೆ ಹಬ್ಬಕ್ಕೆ ಅಂತ ನಮ್ಮ ಮನೆಗೆ ಒಂದಿಷ್ಟು ಜನ ಬಂದಾಗ ನಮಗೆ ಗೊತ್ತಾಗಿದ್ದು ನಮ್ಮ ಮನೆ ಟೀ ಕುಡಿಯೋ ಲೋಟಗಳೇ ಕಡಿಮೆ ಆಗ್ಯಾವು ಅಂತ. ಯಾರಾದರೂ ಬಂದಾಗ ನಮಗೆ ಅವು ಅರ್ಥ ಆಕತಿ, ಯಾಕಂದ್ರೆ ಅವಾಗ ಟೀ ಕೊಡ್ಬೇಕಲ್ಲ ಎಲ್ಲರಿಗೂ ಹಾಕಿ. ಅವಾಗ ಇನ್ನು ಉಳಿದ ಟೈಮ್ನೇ ನಾವೇ ಮೂರು ಜನ ಇರ್ತೀವ, ಮೂರು ಲೋಟ ಸಿಕ್ಕರೆ ಸಾಕು ಕೈಗೆ, ಅದರಲ್ಲೇ ನಾವು ಬಡ ಬಡ ಟೀ ಮಾಡ್ಕೊಂಡು ಕುಡ್ದು ಬಿಡ್ತೀವಿ, ಮುಗೀತು. ನಮಗೆ ಅದ್ರ ಲೋಟ ಅದವು ಇಲ್ಲ ಅನ್ನೋ ಪರಿಜ್ಞಾನನೇ ಬರೋದಿಲ್ಲ.
ನನಗೆ ಕೂಡ ಹಾಗೆ ಆಗಿದ್ದು. ಅದಕ್ಕೆ ಬಿಟ್ಟದ್ದು ಬಿಟ್ಟು ಹೋಗಿ ಒಂದು ಡಜನ್ ಟೀ ಕುಡಿಯೋ ಲೋಟನ ನಾನು ತೊಗೊಂಬಂದೆ. ಹಿಂದಿನ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಅದೇ ಯಾರಾದರೂ ಬಂದಾಗ ನಮ್ಮ ಮನೆಗೆ ಏನು ಕಡಿಮೆ ಆಗೈತಿ ಅನ್ನೋದ್ರ ಬಗ್ಗೆ ಮಾತ್ರ ನಮಗೆ ಅವಾಗ ಅರಿವಾಗತ್ತೆ ಹೊರತು ಮುಂದಾಲೋಚನೆ ಅಂತ ಬರೋದೇ ಇಲ್ಲ. ನೋಡ್ರಿ, ನಾಲ್ಕು ಸ್ಟೀಲಿನ ಲೋಟ ಅದಾವು, ಎರಡು ಒಂದೇ ಥರ ಗಾಜಿನ ಲೋಟ ಅದಾವು, ಇನ್ನೊಂದು ಥರ ಗಾಜಿನ ಲೋಟ ಐತಿ, ಇನ್ನೊಂದು ಥರ ಗಾಜಿನ ಲೋಟ ಐತಿ. ಇಷ್ಟಾತ್ ನೋಡ್ರಿ ಅಕ್ಕ, ಅದು ಟೀ ಕುಡಿಯೋ ಲೋಟದ ಕತಿ ಮಾತ್ರ ಇಷ್ಟಾಗೈತಿ. ನಿಜ ಹೇಳ್ಬೇಕಂದ್ರೆ ನಗು ಬರ್ತೈತಿ. ಆವತ್ತು ಎಷ್ಟು ಪೇಚಾಟಾಗಿತ್ತು ಅಂದರೆ ಕಪ್ಪನ್ನು ಹುಡುಕಿ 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 ಟೀ ಹಾಕಿ ಕೊಡ್ಬೇಕಾಗಿತ್ತು. ಯಾಕಂದ್ರೆ ನಾನು ಒಂದೊಂದು ಲೋಟದಾಗ ಹೆಪ್ಪಗೆ ಅಂತ ಮೊಸರು ತೆಗೆದಿಟ್ಬಿಟ್ಟಿರ್ತೀನಿ, ಒಂದೊಂದ್ರಾಗ ಎಣ್ಣೆ ಹಾಕಿಟ್ಟಿರ್ತೀನಿ, ಇವು ಏನೋ ಒಂದು ಮಾಡಿಬಿಟ್ಟಿರ್ತೀನಿ. ಹಾಗಾಗಿ ಅವತ್ತು ಲೋಟನೂ ಸಿಗುವಲ್ವು, ಆ ಸಿಗೋಂಥ ಲೋಟಗಳು ಕಡಿಮೆನೇ. ಅವು ಒಂದು ಎಂಟು ಜನರಿಗೆ ಕೂಡ ಟೀ ಕೊಡೋಷ್ಟು ಲೋಟ ಇರಲಿಲ್ಲ. ಹಾಗಾಗಿ ನನ್ನ ಲೋಟದ ಕತೆ ಈ ರೀತಿ ಆತು ಅಂತನ ಹೇಳ್ಬೋದು. ಅದೇ ನಗು ಬರ್ತಾಯಿತ್ತು ನನಗೆ ಈ ವಿಡಿಯೋ ಎಡಿಟ್ ಮಾಡೋವಾಗ. ಓಕೆ, ಇವತ್ತು ತಿಂಡಿಗೆ ಪಡ್ಡು ಅಂತ ಹೇಳಿದ್ನಲ್ಲ ನೋಡ್ರಿ, ಒಂದು ಸ್ವಲ್ಪ ಹೆಸರು ಬೇಳೆ ಹಾಕ್ತೀನಿ ಹಾಕಿರ್ತೀನಿ ಒಂದು ಎರಡು ಟೀ ಸ್ಪೂನಷ್ಟು. ಎಷ್ಟು ಚೆನ್ನಾಗಿ ಕೆಂಪಗೆ ಕ್ರಿಸ್ಪಿಯಾಗಿ ಬಂದಿರ್ತಾವು ಅಂದರೆ ಪಡ್ಡನ್ನು ಬರೀ ನೋಡಿದ್ರೆ ಸಾಕು ಬಾಯಲ್ಲಿ ನೀರು ಬರ್ತಾವೆ. ನನಗೀಗ ಎಡಿಟಿಂಗ್ ಮಾಡಬೇಕಾದ್ರೂ ಅಷ್ಟೇ ಆ ಪಡ್ಡು ನೋಡಿದ ತಕ್ಷಣ ಎಷ್ಟು ಚೆನ್ನಾಗಾಗಿದ್ವಲ್ಲ ಅಂತ ಅಷ್ಟು ಟೇಸ್ಟ್ ಆಗ್ತಾವು. ಅದೇ ರೀತಿ ಕೆಂಪಗೆ ಒಂಥರ ಕಲರ್ ಬಂದಿರ್ತಾವೆ ಮೇಲ್ಗಡೆ, ತುಂಬ ಚೆನ್ನಾಗಿ ಬರ್ತಾವು. ಹೆಸ್ರು ಬೇಳೆನ ಹಾಕ್ಬೇಕು ದೋಸೆಗೆ ಮತ್ತು ಪಡ್ಡಿಗೆ ನಾನು ಯಾವಾಗಲೂ ಹಾಕ್ತೀನಿ. ಓಕೆ, ಇವತ್ತಿನ ರುಟೀನ್ ಬ್ಲಾಟ್ ವ್ಲಾಗ್ ಇದಾಗಿತ್ತು. ಇದು ಒಂದು ಚಿಕ್ಕ ವಿಡಿಯೋ ಅಂತಲೇ ಹೇಳ್ಬೋದು. ಓಕೆ, ಮತ್ತು ಮಧ್ಯಾಹ್ನಕ್ಕೆ ಮಜ್ಜಿಗೆ ಸಾಂಬಾರು ಮಾಡಿದೆ ನೋಡ್ರಿ. ಸಾರು ಉಕ್ಕಿಸಿಬಿಟ್ಟೆ, ಇದ್ರಿಗೆ ಇದ್ರೂ ಉಕ್ಕಿ ಬಿಡ್ತದೆ ಸಾರು, ಹೆಂಗೆ ಉಕ್ತು ಅಂತಲೇ ಗೊತ್ತಾಗಲಿಲ್ಲ. ಒಂದು ಸ್ವಲ್ಪ ರೈಸ್ ಮಾಡಿದೆ ಮತ್ತು ಅಷ್ಟೇ. ಮಧ್ಯಾಹ್ನ ತನಕ ಮಾತ್ರ ನಾನು ವಿಡಿಯೋ ಮಾಡಿದ್ದು, ಆಮೇಲೆ ನಾನು ವಿಡಿಯೋ ಮಾಡಲಿಲ್ಲ. ಓಕೆ, ಇದಾದಮೇಲೆ ಮತ್ತೆ ಬೇರೆ ಬೇರೆ ಕೆಲಸ ಇರ್ತಾವಲ್ಲ, ಬಟ್ಟೆ ವಾಷಿಂಗ್ ಮಿಷಿನಿಗೆ ಹಾಕೋದು, ಒಣಗಿದ ಬಟ್ಟೆ ತಂದು ಮಡಚಿಡೋದು, ಅದನ್ನೆಲ್ಲ ಆಯಿತು. ಹಾಗೆ ಇದು ಜೋಕ್ಮಾರನ ಹುಣ್ಣಿಮೆ ಅಲ್ಲ, ನಮ್ಮ ಮನೆ ಹತ್ರ ಜೋಕ್ಮಾರನ್ ತಗೊಂಬಂದಿದ್ರು. ಹೋಗಿ ನಾನು ಅಕ್ಕಿ, ಉದ್ದಿನ ಕಡ್ಡಿ ಅದೆಲ್ಲ ಏನೇನು ಕೊಡ್ತಾರೆ ಅದೆಲ್ಲ ಕೊಟ್ಟು ಬಂದೆ. ಇಷ್ಟೆಲ್ಲ ಕ್ಲೀನ್ ಆಗಿದ್ಮೇಲೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಓಕೆ, ಬಹುಶಃ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you.